ಹಲೋ ಗೆಳೆಯರೆ, welcome to Essay Speech in Kannada channel. ಈ ಒಂದು ವಿಡಿಯೋದಲ್ಲಿ ಸ್ನೇಹಿತರ ದಿನಾಚರಣೆ ಕುರಿತು 10 ಸಾಲುಗಳ ಪುಟ್ಟ ಮಾಹಿತಿ ತಿಳಿತೋಣ. ಈ ಒಂದು 10 ಸಾಲುಗಳು ಪುಟ್ಟ ಒಂದು ಪ್ರಬಂಧ ಅಂತ ಇಷ್ಟವಾಯ್ತು, ಇಷ್ಟವಾದ ಒಂದು ಲೈಕ್, ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ಬರಿಗೂ ಶೇರ್ ಮಾಡಿ ನೋಡಿ ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಇಲ್ಲಿ ನಿಮಗೆ ಪಾಯಿಂಟ್ ವೈಸ್ ನಾನು ತಿಳಿಸ್ತಾ ಹೋಗ್ತೇನೆ, ಬನ್ನಿ. ಮೊದಲನೇ ಪಾಯಿಂಟ್ ನೋಡಿ ಮಕ್ಕಳೇ, ಸ್ನೇಹಿತರ ದಿನವನ್ನು ಆಗಸ್ಟ್ ಮೊದಲ ಭಾನುವಾರ ಆಚರಿಸುತ್ತಾರೆ. ಮೊದಲ ಭಾನುವಾರ ಆಚರಿಸುತ್ತಾರೆ. ಅದಾಂತರ ಎರಡನೇ ಪಾಯಿಂಟ್ ನೋಡಿ, ಈ ದಿನವನ್ನು ವಿಶ್ವದಾದ್ಯಂತ ಉತ್ಸಾಹದಿಂದ ಆಚರಿಸಲಾಗುತ್ತದೆ. ಓಕೆ, ಮೂರನೇ ಪಾಯಿಂಟ್, ಸ್ನೇಹಿತರು ನಮ್ಮ ಜೀವನದ ಬಹುಮುಖ್ಯ ಭಾಗ. ಓಕೆ, ನಾಲ್ಕನೇ ಪಾಯಿಂಟ್ ನೋಡಿ, ಸ್ನೇಹಿತರು ಸಂತೋಷದಲ್ಲಿ ದುಃಖದಲ್ಲಿ, ಸಂತೋಷದಲ್ಲಿ ಮತ್ತು ದುಃಖದಲ್ಲಿ ಜೊತೆಗಿರುತ್ತಾರೆ. ಸಂತೋಷದಲ್ಲಿ ದುಃಖದಲ್ಲಿ ಜೊತೆಗಿರುತ್ತಾರೆ. ಐದನೇ ಪಾಯಿಂಟ್, ಕಷ್ಟದಲ್ಲಿ ಸಹಾಯ ಮಾಡುವವರು, ಕಷ್ಟದಲ್ಲಿ ಸಹಾಯ ಮಾಡುವವರು ನಿಜವಾದ, ಕಷ್ಟದಲ್ಲಿ ಸಹಾಯ ಮಾಡುವವರು ನಿಜವಾದ ಸ್ನೇಹಿತ. ಮತ್ತೊಮ್ಮೆ ನೋಡಿ, ಕಷ್ಟದಲ್ಲಿ ಸಹಾಯ ಮಾಡುವವರು ನಿಜವಾದ ಸ್ನೇಹಿತ. ಓಕೆ, ಅದಾದ ನಂತರ ವಿಶ್ವಾಸ, ಪ್ರೀತಿ ಮತ್ತು ವಿಶ್ವಾಸ, ಪ್ರೀತಿ ಮತ್ತು ಬೆಂಬಲದ ಮಹತ್ವವನ್ನು ಇದು ಒತ್ತಿ ಹೇಳುತ್ತದೆ, ಒತ್ತಿ ಹೇಳುತ್ತದೆ. ಓಕೆನಾ? ಅದಾದ ಏಳನೇ ಪಾಯಿಂಟ್, ಈ ದಿನ ನಾವು ಸ್ನೇಹಿತರಿಗೆ ಶುಭಾಶಯ ಹೇಳುತ್ತೇವೆ. ಈ ದಿನ ನಾವು ಸ್ನೇಹಿತರಿಗೆ ಶುಭಾಶಯ ಹೇಳುತ್ತೇವೆ. ಓಕೆನಾ? ಅದಾನಂತರ ಕೆಲವಾರು ಸ್ನೇಹಿತರು ಉಡುಗೊರೆಗಳನ್ನು ವಿನಿಮಯ ಮಾಡಿಕೊಳ್ಳುತ್ತಾರೆ. ಕೆಲವಾರು ಸ್ನೇಹಿತರು ಉಡುಗೊರೆಗಳನ್ನು ವಿನಿಮಯ ಮಾಡಿಕೊಳ್ಳುತ್ತಾರೆ. ಓಕೆನಾ? ಆನಂತರ ಒಂಬತ್ತನೇ ಪಾಯಿಂಟ್ ನೋಡಿ, ನಿಜವಾದ ಸ್ನೇಹ ಹೃದಯದಿಂದ ಬರುವ ಪ್ರೀತಿಯಾಗಿದೆ, ಪ್ರೀತಿಯಾಗಿದೆ. ಓಕೆ, ಆನಂತರ 10ನೇ ಪಾಯಿಂಟ್ ನೋಡಿ, ವಿಶ್ವಾಸ, ಪ್ರೀತಿ, ವಿಶ್ವಾಸ, ಪ್ರೀತಿ ಮತ್ತು ಬೆಂಬಲದ ಮಹತ್ವವನ್ನು ಸ್ನೇಹಿತರ ದಿನ ಒತ್ತಿ ಹೇಳುತ್ತದೆ. ಮತ್ತು ನೋಡಿ, ವಿಶ್ವಾಸ, ಪ್ರೀತಿ ಮತ್ತು ಬೆಂಬಲದ ಮಹತ್ವವನ್ನು ಸ್ನೇಹಿತರ ದಿನ ಒತ್ತಿ ಹೇಳುತ್ತದೆ, ಒತ್ತಿ ಹೇಳುತ್ತದೆ. ಹಾಗಾದ್ರೆ ಈ ಒಂದು ಮಾಹಿತಿ ನನಗೆ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್, ಅನೇಕ ವಿಡಿಯೋಗಳು ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ಬರು ಶೇರ್ ಮಾಡಿ ನಿಮ್ಮ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching. Bye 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 ಮಕ್ಕಳೇ.